ಗುಬ್ಬಿ ಪಟ್ಟಣದಲ್ಲಿ ಅಂಗನವಾಡಿ ನೌಕರರ ಸಂಘ, Centre of Indian Trade Union, Karnataka ರಾಜ್ಯ ರೈತ ಸಂಘ, ಪ್ರಾಂತೀಯ ರೈತ ಸಂಘ ಹಾಗೂ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ರೈತ ಹಾಗೂ ಕಾರ್ಮಿಕ ವಿರೋಧಿ ನೀತಿಯನ್ನು ಖಂಡಿಸಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದವರೆಗೂ ಮೌನ ಪ್ರತಿಭಟನೆ ಮಾಡಿ ಮುಷ್ಕರ ನಡೆಸಲಾಯಿತು.
ನೌಕರರು, ಆಶಾ ಕಾರ್ಯಕರ್ತರು, ಬಿಸಿಯೂಟರು, ರೈತರು, ಕೃಷಿ ಕೂಲಿ ಕಾರ್ಮಿಕರು ಎಲ್ಲರೂ, APMC ಕಾರ್ಮಿಕರು, ಗ್ರಾಮ ಪಂಚಾಯತಿ ನೌಕರರು, ಇತರೆ ದುಡಿತಕ್ಕಂಥ ಎಲ್ಲಾ ವರ್ಗದ ಇವತ್ತು ಕಾರ್ಮಿಕರು ಈ ಚಳುವಳಿಯಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ.
ಪ್ರಾಂತ್ಯ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಅಜ್ಜಪ್ಪ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ವೆಂಕಟೇಗೌಡ ಮಾತನಾಡಿ, ಸರ್ಕಾರ ದುಡಿಯುವ ಜನರ ಹಕ್ಕುಗಳನ್ನು ಕಸಿಯುತ್ತಾ ಶ್ರಮಜೀವಿಗಳ ಜೀವನೋಪಾಯದ ಮೇಲೆ ಕ್ರೂರ ದಾಳಿಯನ್ನ ಮಾಡುತ್ತಾ ಕಾರ್ಪೊರೇಟ್ ಕಂಪನಿಗಳಿಗೆ ನೆರವಾಗುವ ನೀತಿಯನ್ನ ರೂಪಿಸುತ್ತಾ ಬಂದಿದೆ.
ಹಾಗಾಗಿ ಇದರ ಉದ್ದೇಶ ಸುಮಾರು ಒಂದು 25 ಬೇಡಿಕೆಗಳನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಇಟ್ಟಿದ್ದೀವಿ. ಏನು, ದುಡಿಯುವ ವರ್ಗದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಕನಿಷ್ಠ 35,000 ರೂಪಾಯಿ ಸಂಬಳ ಕೊಡಬೇಕು, ಅದಕ್ಕಿಂತ ಕಡಿಮೆ ಕೊಡಬಾರ್ದು.
ದುಡಿಯುವ ವರ್ಗ ಬೀದಿಗೆ ಬರುವಂತೆ ಮಾಡಿದ್ದು ಮತ ಪಡೆದ ರಾಜಕೀಯ ವ್ಯಕ್ತಿಗಳು ದುಡಿಯುವ ಕಾರ್ಮಿಕರ ಬಗ್ಗೆ ಒಂದಿಷ್ಟು ಮಾತನಾಡದೇ ಇರುವುದು ಸರಿಯಲ್ಲ.
ಆಮೇಲೆ ಕಾನೂನು ನೀತಿ ಸಮಿತಿಗಳನ್ನ 29 ಕಾನೂನುಗಳನ್ನ 4 ಸಮಿತಿಗಳನ್ನಾಗಿ ಮಾಡಿದ್ದಾರೆ, ಅವನ್ನ ತೆಗಿಬೇಕು.
ಸರ್ಕಾರಕ್ಕೆ ಗೌರವ ಇದ್ರೆ ಬಡವರು ಹಾಗೂ ರೈತರನ್ನ ಗೌರವಿಸಬೇಕು ಅಂತ ತಿಳಿಸಿದರು.
ಇನ್ನು ಏನಿತ್ತೋ 29 ಕಾನೂನುಗಳು ಅದನ್ನ ಮುಂದುವರಿಸಬೇಕು.
ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಅಧ್ಯಕ್ಷೆ HV Anasuya ಮಾತನಾಡಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಮಾಡಿ 8 ಗಂಟೆ ಇದ್ದದನ್ನ 12 ಗಂಟೆ, 14 ಗಂಟೆಯನ್ನು ದುಡಿತಕ್ಕಂಥ ವರ್ಗಕ್ಕೆ ಸೇರ್ತಕ್ಕಂಥ ಅಂಗನವಾಡಿ ನೌಕರರು, ಆಶಾ ಕಾರ್ಯಕರ್ತರು, ಬಿಸಿಯೂಟರು, ರೈತರು, ಕೃಷಿ ಕೂಲಿ ಕಾರ್ಮಿಕರು ಎಲ್ಲರೂ, APMC ಕಾರ್ಮಿಕರು, ಗ್ರಾಮ ಪಂಚಾಯತಿ ನೌಕರರು, ಇತರೆ ದುಡಿತಕ್ಕಂಥ ಎಲ್ಲಾ ವರ್ಗದ ಇವತ್ತು ಕಾರ್ಮಿಕರು ಈ ಚಳುವಳಿಯಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ. ಹಾಗಾಗಿ ಇದರ ಉದ್ದೇಶ ಸುಮಾರು ಒಂದು 25 ಬೇಡಿಕೆಗಳನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಇಟ್ಟಿದ್ದೀವಿ. ಏನು, ದುಡಿಯುವ ವರ್ಗದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಕನಿಷ್ಠ 35,000 ರೂಪಾಯಿ ಸಂಬಳ ಕೊಡಬೇಕು, ಅದಕ್ಕಿಂತ ಕಡಿಮೆ ಕೊಡಬಾರ್ದು. ಆಮೇಲೆ ಕಾನೂನು ನೀತಿ ಸಮಿತಿಗಳನ್ನ 29 ಕಾನೂನುಗಳನ್ನ 4 ಸಮಿತಿಗಳನ್ನಾಗಿ ಮಾಡಿದರೆ ಅವನ್ನ ತೆಗಿಬೇಕು. ಇನ್ನು ಏನಿತ್ತು 29 ಕಾನೂನುಗಳು ಅದನ್ನ ಮುಂದುವರಿಸಬೇಕು. ಮಾಡಿ 8 ಗಂಟೆ ಇದ್ದಿದ್ದನ್ನ 12 ಗಂಟೆ, 14 ಗಂಟೆಯನ್ನು ದುಡಿತಕ್ಕಂಥ ಒಂದು ಕಾನೂನುಗಳು ಜಾರಿ ತಂದಿದ್ದಾರೆ. ಇದು ಬಹಳಷ್ಟು ಕೆಟ್ಟ ಪರಿಣಾಮ ಬೀರ್ತಕ್ಕಂಥ ಒಂದು ನೀತಿ ಇದು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇದು ತಕ್ಷಣ ಇದನ್ನು ವಾಪಸ್ ಪಡಿಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಉದ್ಯೋಗದ ಖಾತ್ರಿ ಯೋಜನೆ ಸರಿಯಾದ ರೀತಿಯಲ್ಲಿ ಸಕ್ರಮವಾಗಿ ನಡೀತಿಲ್ಲ. ಅದನ್ನ ಕರಾರುವಕ್ಕಾಗಿ ಎಲ್ಲಾ ಗ್ರಾಮ ಪಂಚಾಯತಿ ಮಾಡ್ತಲಿ ಕೂಲಿ ಮಾಡಕ್ಕಂಥ ಕೃಷಿ ಕಾರ್ಮಿಕ ಉದ್ಯೋಗದ ಖಾತ್ರಿ ಯೋಜನೆ ಉದ್ಯೋಗ ಕೊಡ್ಬೇಕಂತೇಳಿ ನಾವು ಹೋರಾಟ ಮಾಡ್ತಿದ್ದೀವಿ. ಆಮೇಲೆ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಕಾರ್ಮಿಕರು ಏನಿದಾರಲ್ಲ, ಅವ್ರನ್ನ ಯಾವುದೇ ಕಾರಣದಿಂದ 8,000ಕ್ಕೆ 9,000ಕ್ಕೆ ದುಡಿಸ್ಕೊಂಡು ಅವ್ರ ಇಡೀ ಶ್ರಮವನ್ನು ಶೋಷಣೆ ಮಾಡಿ ಯಾವ ಶ್ರೀಮಂತನಿಗೆ, ಕಾರ್ಪೊರೇಟ್ ಕಂಪನಿ ಮಾಲೀಕನಿಗೆ ಲಾಭ ಮಾಡ್ತಕ್ಕಂಥ ನೀತಿ ಇದೆಯಲ್ಲ, ಅದನ್ನು ನಾವು ನೇರವಾಗಿ ಇಡೀ ದೇಶದಾದ್ಯಂತ.
ಸಾಂಕೇತಿಕವಾದ ಮುಷ್ಕರ. ಯಾವುದೇ ಚಳುವಳಿಗಾರರನ್ನ ಸರ್ಕಾರಗಳು ಎದುರಿ ತಗೊಂಡ್ರೆ ಆ ಸರ್ಕಾರಕ್ಕೆ ಬಹಳ ದಿನ ಉಳಿಗಾಲ ಇಲ್ಲ. ಇವತ್ತು ಹೆಣ್ಮಕ್ಳೆಲ್ಲ ಬಹಳ ಸಂಖ್ಯೆಯಲ್ಲಿ ಹೆಣ್ಮಕ್ಳೆಲ್ಲ ಬೀದಿ ಬಂದು ಕುಂತಿದ್ದಾವೆ. ಇವತ್ತು ಬೆಲೆ ಏರಿಕೆಯನ್ನ ನಿಯಂತ್ರಿಸಿ ಮತ್ತೆ ರೈತ ವಿರೋಧಿ ಕಾಯ್ದೆಗಳನ್ನ ವಾಪಸ್ ಪಡೆಯಿರಿ, ಕಾರ್ಮಿಕ ಸಂಹಿತೆಯನ್ನ ಹಿಂಪಡೆಯಿರಿ, ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆಗಳನ್ನ.
ರೈತ ವಿರೋಧಿ ಕಾಯ್ದೆಗಳನ್ನು ಹಿಂಪಡೆಯಲೇಬೇಕು. ರೈತ ಬೆಳೆದ ಬೆಳೆಗೆ ಬೆಂಬಲ ಬೆಲೆ ನೀಡಲೇಬೇಕು. ರೈತ ಬೆಳೆದಂತ ಬೆಳೆಗೆ ವೈಜ್ಞಾನಿಕ ಬೆಂಬಲ ಬೆಲೆ ನೀಡಲೇಬೇಕು. ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ನೀಡಲೇಬೇಕು. ಅಸಂಘಟಿತ ಕಾರ್ಮಿಕರಿಗೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸ್ಮಾರ್ಟ್ ಮೀಟರ್ ಅನ್ನು ಅಳವಡಿಸಲು ಕೊಟ್ಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸ್ಮಾರ್ಟ್ ಮೀಟರ್ ವಾಪಸ್ ಹಾಕಲೇಬೇಕು.
ವರದಿ ಆನಂದ್ ದೀಕ್ಷಿತ್, ಗುಬ್ಬಿ.
ಆಗಲೇಬೇಕು.
Mendu News Network, ಸತ್ಯದ ಕನ್ನಡಿ.